ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಕಳೆದ 4 ತಿಂಗಳಿಂದ ಯಾರೆಲ್ಲ ಈ ಒಂದು ಅಕ್ಕಿ ಹಣಕ್ಕೆ ಕಾಯ್ತಾ ಇದ್ರೋ ಅವರಿಗೆಲ್ಲ ಇವಾಗ KH Muniyappa ಅವರು ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಏನದು ವಿಷಯ, ಏನದು ಗುಡ್ ನ್ಯೂಸ್ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ಕೊಂಡು ಮಾಡ್ಕೊಂಡು ನೋಡಿದ್ರೆ ನಿಮಗೆ ಮಾಹಿತಿ ಕೂಡ ಅರ್ಧಂಬರ್ಧ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಳೆದ 4 ತಿಂಗಳಿಂದ ಅಕ್ಕಿ ಹಣಕ್ಕಾಗಿ ಕಾಯ್ತಾ ಇದ್ದಂಥ ಜನರಿಗೆ ಇವಾಗ ಭರ್ಜರಿ ಗುಡ್ ನ್ಯೂಸನ್ನೇ ಕೊಟ್ಟಿದ್ದಾರೆ ಸರ್ಕಾರ. ಹೊಸ ವರ್ಷಕ್ಕೆ ಇದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಸುಮಾರು 4 ತಿಂಗಳಿಂದ ಅನ್ನಭಾಗ್ಯ ಯೋಜನೆ ಹಣ ಯಾರಿಗೂ ಕೂಡ ಜಮಾ ಆಗಿರಲಿಲ್ಲ. ಕೆಲವೊಬ್ಬರಿಗೆ ಸೆಪ್ಟೆಂಬರು, ಅಕ್ಟೋಬರ್, ನವೆಂಬರಲ್ಲಿ ಜಮಾ ಆಗಿತ್ತು. ಆದರೆ ಅದು ಯಾವ ಕಂತುಗಳು ಅಂದರೆ ಪೆಂಡಿಂಗ್ ಕಂತುಗಳು ಅಂದರೆ ಜೂನು, ಜುಲೈ ಇಲ್ಲ ಮೇ ತಿಂಗಳ ಒಂದು ಹಣ ಜಮಾ ಆಗಿತ್ತು. ಆದರೆ ಆಗಸ್ಟಿನ ನಂತರ ಯಾರ ಅಕೌಂಟಿಗೂ ಸಹ ಈ ಒಂದು ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿರಲಿಲ್ಲ. ಹಾಗೆ ಸರ್ಕಾರದವರು ನವೆಂಬರಲ್ಲಿ ಕೊಡ್ತೀವಿ, ಡಿಸೆಂಬರಲ್ಲಿ ಕೊಡ್ತೀವಿ ಅಂತ ಹೇಳ್ತಾನೆ ಬರ್ತಾಯಿದ್ರು. ಕನ್ಫರ್ಮ್ ಆಗಿ ಯಾವುದೇ ಒಂದು ಮಾಹಿತಿನ ಕೊಟ್ಟಿರಲಿಲ್ಲ. ಆದರೆ ಇವಾಗ KH Muniyappa ಅವರು ಒಂದು ಸುದ್ದಿಯನ್ನು ಕೊಟ್ಟಿದ್ದಾರೆ, ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಏನಂತ ಹೇಳಿದ್ದಾರೆ ಅಂದರೆ, ಏನು ಒಂದು ಪೆಂಡಿಂಗ್ ಕಂತುಗಳು ಏನಿತ್ತು ಅದನ್ನೆಲ್ಲ ನಾವು ಈಗಾಗಲೇ ಹಣವನ್ನು ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಇದು ರೀಸೆಂಟಾಗಿ ಹೇಳಿರುವಂಥ ಮಾಹಿತಿ. ಹಾಗಾಗಿ ಹಣ ಆಲ್ರೆಡಿ ಬಿಡುಗಡೆ ಆಗಿರೋದ್ರಿಂದ ಇನ್ನೊಂದೇ ವಾರದಲ್ಲಿ ನಿಮಗೆ ನಿಮ್ಮೆಲ್ಲರ ಒಂದು ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಸೊ ಹಾಗಾಗಿ ನೀವು ನಿಮ್ಮ DBT ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಈ ರೇಷನ್ ಡಿಪೋನಲ್ಲಿ ಹೋಗಿ ರೇಷನ್ ತೊಗೊಳ್ಳೋರಿಗೆ ಸರ್ವರ್ ಪ್ರಾಬ್ಲಮಿಂದಾಗಿ ಈ ರೇಷನ್ ಕೂಡ ಸರಿಯಾಗಿ ಸಿಕ್ಕಿರಲಿಲ್ಲ, ಅಂಥವ್ರಿಗೂ ಸಹ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಅವರು ಕಳೆದ ತಿಂಗಳು ಅವ್ರಿಗೇನಾದ್ರು ಸಿಕ್ಕಿಲ್ಲ ಅಂದರೆ ಈ ತಿಂಗಳ ಜೊತೆಗೆ ಕಳೆದ ತಿಂಗಳ ಒಂದು ರೇಷನ್ನು ಕೂಡ ಅವರು ತಮ್ಮ ತಮ್ಮ ಡಿಪೋನಲ್ಲಿ ಹೋಗಿ ತೊಗೊಳ್ಬೋದು ಅನ್ನೋ ಒಂದು ಮಾಹಿತಿಯನ್ನು ಸಹ ಇವಾಗ ಕೊಟ್ಟಿದ್ದಾರೆ. ಈ ಒಂದು DBT ಮೂಲಕ ಏನು ಹಣ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರಲ್ಲ, ಅದೆಲ್ಲ ಎಲ್ಲರ ಅಕೌಂಟ್ಗೆ ಬರೋ ಅಷ್ಟರಲ್ಲಿ ಇನ್ನು ಒಂದು ವಾರ ಇಲ್ಲ 10 ದಿವಸ ಆಗ್ಬೋದು. ಹಾಗೆ ಯಾವ ಒಂದು ಜಿಲ್ಲೆಗಳಿಗೆ ಯಾವ ದಿನಾಂಕದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿಲ್ಲ. ಆದರೆ ಹಣವನ್ನು ಬಿಡುಗಡೆ ಮಾಡಿದ್ದೀವಿ ಅಂದರೆ DBT push ಮಾಡಿದ್ದೀವಿ ಅನ್ನೋ ಒಂದು ಮಾಹಿತಿನ ಕೊಟ್ಟಿರೋದ್ರಿಂದ ಯಾವ ಜಿಲ್ಲೆಗಳಿಗಾದರೂ ಸಹ ಈ ಹಣ ಫಸ್ಟು ಬಿಡುಗಡೆ ಆಗ್ಬೋದು. ಅದಕ್ಕಾಗಿ ನೀವು ನಿಮ್ಮ DBT ಸ್ಟೇಟಸ್ನ ಆವಾಗವಾಗ ಚೆಕ್ ಮಾಡಿಕೊಂಡ್ರೆ ಇನ್ನೊಂದು ವಾರ ಇಲ್ಲ 10 ದಿನದೊಳಗಡೆ ನಿಮ್ಮ ಒಂದು ಪೆಂಡಿಂಗ್ ಹಣ ಆಗಿರ್ಬೋದು, ಇಲ್ಲ ಎಲ್ಲ ಒಂದು ಹಣ ಅಂದರೆ ಎಲ್ಲ ಕಂತುಗಳ ಹಣಗಳು ಕೂಡ ನಿಮಗೆ ಒಟ್ಟಿಗೆ ಬರುವಂಥ ಚಾನ್ಸಸ್ಸು ಇದೆ. ಯಾಕಂದರೆ ಹಣ ರಿಲೀಸ್ ಮಾಡಿದ್ದಾರೆ ಅಂದರೆ ಎಷ್ಟು ಕಂತುಗಳು ಹಾಕ್ತಾರೆ ಏನು ಅಂತ ಅದು ಬಂದಮೇಲೆ ನಮಗೆ ಮಾಹಿತಿ ಗೊತ್ತಾಗುತ್ತೆ. ಯಾವ ರೀತಿ ಇವರು ಒಟ್ಟಿಗೆ ಹಾಕ್ತಾರೋ ಇಲ್ಲ ಹಂತ ಹಂತವಾಗಿ ಎರಡೆರಡು ಕಂತು, ಮೂರು ಮೂರು ಕಂತು ಈ ರೀತಿ ಹಾಕ್ತಾರೋ ಅನ್ನೋದು ನಾವು ಕಾದು ನೋಡಬೇಕಾಗಿದೆ. ಈಗಾಗಲೇ ಬಹಳಷ್ಟು ಜನಕ್ಕೆ ಆಗಸ್ಟ್ ತಿಂಗಳ ಹಣ ಕೂಡ ಕೆಲವ್ರಿಗೆ ಬಂದಿಲ್ಲ. ಸೊ ಅವ್ರದ್ದೆಲ್ಲ ಹೇಗೆ ಯಾವ ರೀತಿ ಕಂತು ಕಂತು ರೀತಿಯಲ್ಲಿ ಹಾಕ್ತಾರೆ ಅನ್ನೋದು ಚೆಕ್ ಮಾಡ್ಕೋಬೇಕಾಗಿದೆ. ಸೊ ನಿಮಗೇನಾದರೂ ಈ ಒಂದು ಯಾವ ಕಂತಿನ ಹಣ ಬಂದಿಲ್ಲ ಅಂದರೆ ಆಗಸ್ಟ್ ಆದಮೇಲೆ ಬಂದಿಲ್ವೋ ಇಲ್ಲ ಇನ್ನೂ ಬಾಕಿ ಇರೋ ಕಂತುಗಳು ಏನಾದರೂ ಬಂದಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಒಂದು ಜಿಲ್ಲೆನೂ ಸಹ ತಿಳಿಸಿ. ಸೊ ಅದರಿಂದಾಗಿ ಒಂದಷ್ಟು ನಮಗೆ ಮಾಹಿತಿ ಸಿಗುತ್ತೆ. ಅದರಿಂದಾಗಿ ಬೇರೆಯವ್ರಿಗೂ ಸಹ ಇದು ಅನುಕೂಲ ಆಗ್ಬೋದು. ನೀವು ಮಾಡುವಂಥ ಕಮೆಂಟು ಬೇರೆಯವ್ರಿಗೂ ಸಹ ಒಂದು ಪ್ರಶ್ನೆಗೆ ಒಂದು ಉತ್ತರ ಸಿಗೋ ರೀತಿ ಆಗಿರುತ್ತೆ. ಹಾಗಾಗಿ ಏನೇ ಇದ್ದರೂ ಸಹ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಬಹಳ ಒಂದು 4 ತಿಂಗಳಿಂದ ಕಾಯ್ತಾ ಇದ್ದಂತಹ ಫಲಾನುಭವಿಗಳಿಗೆ ಹೊಸ ವರ್ಷಕ್ಕೆ ಸರ್ಕಾರ ಕೊಟ್ಟಿರುವ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಮಾಹಿತಿ. ಇದೇ ರೀತಿಯಾದಂತಹ ಯಾವುದೇ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಇಲ್ಲ ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ನೀವು ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವುದೇ ಒಂದು ಹೊಸ ಅಪ್ಡೇಟ್ ಬಂದರೂ ನಿಮಗೆ ಕರೆಕ್ಟಾಗಿ ನೋಟಿಫಿಕೇಷನ್ ಸಿಗುತ್ತೆ. ಸೊ ಎಲ್ಲ ಮಾಹಿತಿಗಳನ್ನು ನೀವು ಟೈಮ್ ಟು ಟೈಮ್ ಪಡ್ಕೋಬೋದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.